ದೇಶಾದ್ಯಂತ ದೇವಾಲಯ ಸ್ವಚ್ಛ ಆಗಕತ್ತವ.
ಈಗ ಇದೇ ವರ್ಷ ರೀ ಎಲೆಕ್ಷನ್ ಹತ್ರ ಬಂದಾವಲ್ಲ, ಮತ್ತು ಮಾಡ್ತಾರೆ, ಏನು ಮಾಡೋಣ ಈಗ? ಈಗ ನಾವು ಅದ್ರ ಬಗ್ಗೆ ಜಾಸ್ತಿ ಮಾತಾಡಿದ್ರೆ ಅದು ಸರಿನೂ ಅನ್ಸಲ್ಲ. ಎಷ್ಟಂತ ಮಾತಾಡ್ತೀರಿ ಅಷ್ಟನ್ನೇ ಕೇಳ್ತೀರಿ. ಈಗ ಚುನಾವಣೆ ಆದ್ಮೇಲೆ ನೋಡೋಣ ಎಷ್ಟು ದೇವಾಲಯಗಳು ಎಷ್ಟಿದಾವೆ. ಈಗ ಅದೇ ಹೇಳ್ತಿರೋದಲ್ಲ, ಈಗ ನಮ್ಮನ್ನು ಯಾವ ರೀತಿ ಪ್ರತಿಬಂಧಿಸ್ತಾರೆ ಅಂದರೆ ನಾವೇನು ಒಂಥರ ಎಲ್ಲ ಟೆಂಪಲ್ ವಿರೋಧಿಗಳಿದ್ದೀವಿ, ಹಿಂದೂ ವಿರೋಧಿ ಅಂತ ಪ್ರತಿಬಿಂಬಿಸ್. ಈಗ ಈ ಶಕ್ತಿಪೀಠಗಳು ಎಷ್ಟಿದಾವೆ ಈ ದೇಶದಲ್ಲಿ? ಎಷ್ಟು ಶಕ್ತಿಪೀಠಗಳಿದಾವೆ ಈ ದೇಶದಲ್ಲಿ? ಇಷ್ಟು ವರ್ಷದಿಂದ ಶಕ್ತಿಪೀಠಗಳು ಮತ್ತು ಯಾರು ಕಾಪಾಡ್ಕೊಂಡ್ ಬಂದಾರೆ? ಮತ್ತು ನಮ್ಮ ಇತಿಹಾಸ ಪ್ರಕಾರ 32 ಕೋಟಿ ದೇವತೆ ದೇವಗಳಿದ್ದಾರೆ, ಮತ್ತು ಅವ್ರಲ್ಲಿ ಯಾರು ಕಾಪಾಡಿರೋದು? ಇವ್ರು ಕಾಪಾಡಿರೋದಾ? ಇತಿಹಾಸ ಪ್ರಕಾರ 32 ಕೋಟಿ ದೇವತೆಗಳು ಅಂತ ಇದಾವೆ ಅಂತ ಹೇಳ್ತಾರಲ್ಲ, ಮತ್ತು ಯಾರು ಕಾಪಾಡಿರೋದು ಇವಲ್ಲ? ಮತ್ತೆ 1 ಸ್ಕ್ವೇರ್ ಮೀಟ್ರ್ನಲ್ಲಿ ಅಥವಾ 1 ಸ್ಕ್ವೇರ್ ಕಿಲೋಮೀಟ್ರ್ನಲ್ಲಿ 20-20 ಟೆಂಪಲ್ಗಳಿದೆ ಇವತ್ತಿಗೂ. ಮತ್ತು ಇವೆಲ್ಲ ಯಾರ ಕಾಲಿಂದ ಆಗಿರೋದು? ಇವ್ರ ಕಾಲಿಂದ ಆಗಿರೋದಾ ಟೆಂಪಲ್ಗಳು? ಈಗ ಏನೋ ಸರ್ ಚುನಾವಣೆ ಬಂದತ್ತೆ, ಮಜಾ ಮಾಡ್ತಾರೆ, ಮಾಡಲಿ, ಇನ್ನೇನಿತ್ತು? ಅಧಿಕಾರ ಬರ್ಬೇಕಲ್ಲ ಈಗ. ಅಧಿಕಾರ ಹೆಂಗೆ ಬರ್ಬೇಕೀಗ? 10 ವರ್ಷದ ಕೆಲಸ ಮಾತಾಡೋದು ಬೇಡ, ಡಿಮಾನಿಟೇಷನ್ ಬಗ್ಗೆ ಮಾತಾಡೋದು ಬೇಡ, 100 ಸ್ಮಾರ್ಟ್ ಸಿಟಿ ಆದವು, ಇವತ್ತು ಡಾಲರ್ ಎಲ್ಲಿಗಿದೆ, ಈ ದೇಶದ ಸಾಲ ಎಷ್ಟಿದೆ, 205 ಲಕ್ಷ ಕೋಟಿ ಸಾಲ ಇದೆ. ಇವೆಲ್ಲ ಇಂಥ ಚರ್ಚೆನೇ ಆಗೋದಿಲ್ಲ. ಆಮೇಲೆ ನೀವು ಇಂಥ ಚರ್ಚೆ ಮಾಡೋದಲ್ಲ, ಅವ್ರಿಗೆ ಕೇಳೋದಿಲ್ಲ. ನಮಗೆ ಬರೀ ಯಾರೇ ಬರೋದು ರಾಮ ಮಂದಿರ ಬಗ್ಗೆನೇ ಕೇಳ್ತೀರಿ. ನಾವೇನು ಮಾಡೋಣ ಹೇಳ್ರಿ.
ಅಲ್ಲ.